a.n.n.m.r news yes fagata india cools down with hexa inverter heavy duty air conditioner higher more creation more possibilities ಅಮ್ಮ ತೊಂಬತ್ತೊಂಬತ್ತರಲ್ಲಿ ನನ್ನ ತಾಯಿ ಮಂಗಮ್ಮ ಮುನಸ್ವಾಮಿ ಅವರು ಎಂ ಪಿ ಎಲೆಕ್ಷನ್ ಇದ್ದಾಗ ಮಹೇಶ್ ಅವರು ಎಮ್ ಎಲ್ ಎಣ್ಣಾಗಿದ್ದರು ಅವರು ಒಂದು ಕತೆ ಇದೆ ಮತ್ತು ಹಿರಿಯರಾದ ಕೆ ಎಂ ಕೃಷ್ಣಾರೆಡ್ಡಿಯವರ ವೀಣಾ ಕೃಷ್ಣಾರೆಡ್ಡಿ ವಾಣಿ ಕೃಷ್ಣಾರೆಡ್ಡಿ ಅವರ ಅಕ್ಕ ಅವರು ಅವರು ಕೇಳ್ತುವ ಬಗ್ಗೆ ಅದು ಬಿಟ್ಟು ತೊಗೊಂಡ ನೆಲ್ಲ ಕಡಿಮೆ ಬಗ್ಗೆ ದಯವಿಟ್ಟು ಮುಖ್ಯಮಂತ್ರಿ ಬೇರೆ ಯಾರೇನು ಕೇಳಿಲ್ಲ ಅಂತ ಇವತ್ತು ಏನು ಎನ್ ಡಿ ಎ ಅಭ್ಯರ್ಥಿಯಾಗಿ ನಾನು ಘೋಷಣೆ ಮಾಡಿದ್ದಾರೆ ಇಡೀ ಕೋಲಾರ ಲೋಕಸಭಾ ಕ್ಷೇತ್ರ ಎಂಟು ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿಗಳು ಎಮ್ ಎಲ್ ಎ ಅಭ್ಯರ್ಥಿಗಳು ಮತ್ತು ಎಂಟು ಬಿ ಜೆ ಪಿ ಕ್ಷೇತ್ರದ ಅಭ್ಯರ್ಥಿಗಳು ಎಲ್ಲ ಒಟ್ಟಾಗಿ ನಾನೇ ಅಭ್ಯರ್ಥಿಯಾಗಿ ಮಾಡಿದೆ ಮೊಟ್ಟ ಮೊದಲಾಗಿ ಅದನ್ನು ನನಗೆ ಮೋದಿಜಿಯವ್ರಿಗೆ ಅಮಿತ್ ಶಾ ಅವ್ರಿಗೆ ದೇವೇಗೌಡವ್ರಿಗೆ ಕುಮಾರಣ್ಣನಿಗೆ ವಿಜೇಂದ್ರನ್ ಅವ್ರಿಗೆ ಯಡಿಯೂರನ್ನು ಎಲ್ಲೂ ಕೃಷಕ ನೀಡಲಿಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೂರು ಕ್ಷೇತ್ರ ಮಾತ್ರ ಜೆ ಡಿ ಎಸ್ ಇರ್ತಾರೆ ಅದರಲ್ಲೂ ಒಂದು ಲೋಕಸಭಾ ಕ್ಷೇತ್ರ ಏನೋ ಒಂದು ವಿಶ್ವಾಸ ಇಟ್ಕೊಂಡು ನಮ್ಮ ಮೇಲೆ ಬಿ ಜೆ ಪಿ ಅವರ ನಾಲ್ಕು ಜೆ ಡಿ ಎಸ್ ಅವರ ಮಹೇಶ್ ಬಾಬು ನಾಗಲೇ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದಾರೆ ಆ ನಿಟ್ಟಿನ ನಾವು ಕೆಲಸ ಮಾಡೋಕ್ಕೆ ಸದ್ದಾ ಬೃದುವಾಗಿದ್ದೀವಿ ಏನೋ ಎಂಟು ಜನ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮುಖಂಡರು ಎಲ್ಲರೂ ಸೇರಿ ಒಮ್ಮವಾಗಿ ನಾನು ಆಯ್ಕೆ ಮಾಡಿದ್ದಾರೆ ಆ ನಂಬಿಕೆ ನೀನು ಇಟ್ಕೊಡ್ತೀನಿ ಅಂತ ಆ ನಂಬಿಕೆ ನನಗಿದೆ ಮತ್ತು ನಮ್ಮ ಟೈಮಿ ನೈನ್ ನೈನ್ಟೀನ್ ನೈಂಟಿ ಫೋರ್ ಅಂದರೆ ನೊಂಬರ್ ತೊಂಬತ್ನಾಲ್ ಏನು ಅವರು ರಾಜಕೀಯಕ್ಕೆ ಬಂದರು ಅದು ಮಾರ್ಗದರ್ಶನ ದೊರೆತಿದ್ದು ಬೇರೆಗೊಂಡರು ಮತ್ತು ಕೆ ಎನ್ ಕೃಷ್ಣಾರೆಡ್ಡಿ ಇದ್ದಾರೆ ಆವಾಗ ತಂದೆಯವರು ತೀರ್ಪೊಂಡಿದ್ದರು ರಾಜಕೀಯವಾಗಿ ಜಿಲ್ಲಾ ಪರಿಷತ್ ಪ್ರೆಸಿಡೆಂಟ್ ಮಾಡಿ ಎನ್ ಎ ಡಿ ಅಂತ ಬಂದಾಗ ತಾಯಿಯವನ್ನ ಚುನಾವಣೆ ನಡೆಸಿ ಅವರು ಪ್ರೆಸಿಡೆಂಟ್ ಮಾಡಿದ್ರು ಮೂರು ಸತಿ ಜಿಲ್ಲಾ ಪರಿಷತ್ ಬಡವರು ಮತ್ತು ಎರಡು ಸತಿ ಜಿಲ್ಲಾ ಪರಿಷತ್ ಪ್ರೆಸಿಡೆಂಟ್ ಆಗಿದ್ದರು ಈ ಏನು ಫಸ್ಟ್ ಟೈಮ್ ಆದಾಗ ಚಿಂತಾಮಣಿ ಮತ್ತು ಚಿಕ್ಕಬಳ್ಳಾಪುರು ಮತ್ತು ಕೋಲಾರ್ ಡಿವಿಜನ್ ಆಗಿರಲಿಲ್ಲ ಡಿಸ್ಟಿಕ್ ಅವಾಗ ಸೇವೆ ಅವರು மைசூர் லாபிங் லாபம் தான் எரூ ஜெல்லாம் சிறு பரிசு ஆகிட்டு ஹிந்திய நாயகம் வந்து அந்த அப்படி இல்லை நாயக நம்ம சந்தேகம் பற்றி போது தயவுட்டும் ஒன்று அவகாசமா ஜாதி மாற்ற ஜெல்லாம் எல்லா கணியலும் மாதாடா ಒಂದು ಅವಕಾಶ ಮಾಡಿಕೊಡಿ ಎರಡು ಸತಿ ನಾನು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಕಡಿಮೆ ಹಂತದಲ್ಲಿ ಹೋದ್ಮೇನು ಕುಮಾರಸ್ವಾಮಿಯವರು ಒಂದು ನಂಬಿಕೆ ನನ್ನ ಮೇಲೆ ಇಟ್ಕೊಂಡು ನನ್ನನ್ನು ಮತ್ತೆ ಕ್ಯಾಂಡಿಡೇಟ್ ಮಾಡಿದ್ದೇನೆ ನಿಮ್ಮ ಸೇವೆ ಮಾಡೋಕ್ಕೆ ಒಂದು ಅವಕಾಶ ಮಾಡಬೇಡಿ ಏನು ಎಲೆಕ್ಷನ್ ನಡೆಯುತ್ತೋ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಅದು ನನ್ನ ಎಲೆಕ್ಷನ್ ಅಲ್ಲ ಈ ಎಲೆಕ್ಷನ್ನು ನಮ್ಮ ಎಲೆಕ್ಷನ್ ನಮ್ಮ ದೇಶಕ್ಕೋಸ್ಕರ ಈ ಎಲೆಕ್ಷನ್ ನಡೀತಾರೆ ಮೂರನೇ ಸತಿ ಏನು ಪ್ರಧಾನಮಂತ್ರಿಗಳಾಗಬೇಕು ಅಂತ ಆಸೆ ಇಟ್ಕೊಂಡಿದ್ದೀರ ನಿಮ್ಮ ನಮ್ಮ ಜನತೆ ನಮ್ಮ ಭಾರತ ದೇಶದ ಜನತೆ ಅದ್ರ ಜೊತೆ ಇಡೀ ವಿಶ್ವದ ಏನು ಲೀಡರ್ಸ್ ಎಲ್ಲ ಮತ್ತು ಪ್ರಧಾನಮಂತ್ರಿಗಳಾಗಬೇಕು ಅಂತ ಏನು ಒಂದು ಆಸೆ ಇಟ್ಕೊಂಡಿದ್ದೀರೋ ಅದನ್ನು ನೆರವೇರಿಸೋಕ್ಕೆ ಅದೆಲ್ಲ ಯಾಕೆ ಸಿಗುತ್ತೆ ಬಿ ಜೆ ಬಿಜೆಪಿ ಪಾರ್ಟಿಗೆ ಮತ್ತು ಮೋದಿಯವರು ಇಪ್ಪತ್ತಾರನೇ ತಾರೀಕು ಏನು ಓಟ್ ಆಗ್ತಾ ಇದ್ದೀರೋ ಏನು ನಾವು ಮೋದಿ ಮೋದಿ ಆಗ್ತಾ ಇದ್ದೀವೋ ಬಟ್ ಇಲ್ಲಿ ಒಂದು ಸಿಕ್ಕದೆ ಸಿಕ್ಕದಾಗ ಒಂದು ಸ್ಪಂದೇಹ ಇದೆ ಯಾಕಂದರೆ ನಮ್ಮ ಸಿಬ್ಬಲ್ಲ ಸೆನೆವಂತ ರೈತ ಮಹಿಳೆ ಬಿ ಜೆ ಪಿ ಸಿಬ್ಬಂದಿರ ಆ ಒಂದು ಓಟಿಂಗ್ ದಿನ ದಯವಿಟ್ಟು ನೀವು ಇವಾಗ ಏನೇನು ಮುಖಂಡರು ಬಂದಿದ್ದೀರೋ ನೀವು ನಿಮ್ಮ ಕಾರ್ಯಕರ್ತರಿಗೆ ಮತ್ತು ಎಲ್ಲ ಓಟರ್ಸ್ಗೆ ತಿಳಿಬೇಕಾಗಿರುತ್ತೆ ಸೆನೆವಂತ ರೈತ ಮಹಿಳೆಗೆ ಓಟ್ ಹಾಕಬೇಕು ಅದು ಸೆನೆವಂತ ರೈತ ಮಹಿಳೆ ಓಟ್ ಹಾಕಿದ್ರೋ ಅದು ಓಟ್ ಹಾಕೋದು ಎನ್ ಡಿ ಎ ಪಕ್ಷದ ಅಭ್ಯರ್ಥಿ ಮಹೇಶ್ ಬಾಬುಗೆ ಅಂತ ಆ ಓಟ್ ಹೋಗೋದು ಮೋದಿ ತಿಳುವಳಿಕೆ ಮಾಡಬೇಕಾಗಿದೆ ದಯವಿಟ್ಟು ನಿಮ್ಮ ಸಹಕಾರ ಇರಲಿ ಏನು ಮುಖ್ಯಸ್ವಾಮಿ ಸಾಹೇಬರು ಐದು ವರ್ಷ ಏನು ನಡ್ಸ್ಕೊಂಡು ಹೋಗಿದ್ದಾರ ಅದಂಗೆ ನಾನು ನಡ್ಸ್ಕೊಂಡು ಹೋಗ್ತೀನಿ ನಾನು ಮಾತಾಡೋದು ಕಡಿಮೆ ಬಂದು ಕೆಲಸ ಮಾಡಿ ತೋರಿಸ್ತೀನಿ ನಿಮಗೆ ಇಲ್ಲಾಂದರೆ ಹೊರಟೆ ಕ್ಷೇತ್ರದಲ್ಲಿ ಎರಡು ಸರ್ತಿ ಎಪ್ಪತ್ನಾಲ್ಕು ಸಾವಿರ ಹೋಗಿರ್ತಾ ಇರಲಿಲ್ಲ ನನ್ನ ಕಾರ್ಯವರ್ತನೆಗೆ ನೋಡಿ ನನಗೆ ಜನ ಗೌರವ ಕೊಟ್ಟು ಹಾಗೆ ನಿಮ್ಮ ಬೆಂಬಲ ಇರುತ್ತೆ ಈ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಗೆದ್ದೆ ಗೆಲ್ತೀನಿ ಮೋದಿ ಅವರಿಗೆ ಇನ್ನ ಬಲ ಪಡ್ತೀವಿ ಅಂತ ಒಂದು ನಂಬಿಕೆ ನನಗಿದೆ ಆದರೆ ಇವೆಲ್ಲ ನಾನು ಕೊಡ್ತೀನಿ ಅಂತ ನಂಬಿ ನಾನು ಎರಡು ಮಾತು ಕೊಡ್ತೇನೆ ಹೇಳಿ